ನಿಮಗೋಸ್ಕರ ಒಂದು ಆಕ್ಟಿವಿಟಿಯನ್ನು ಮಾಡಿಸ್ತೀವಿ ಅಂತ. ದಯವಿಟ್ಟು ಈಗ ಯಾರನ್ನೂ ನಾವು ವೇದಿಕೆ ಮೇಲೆ ಕರೆಯೋದಿಲ್ಲ. ನಿಮ್ಮ ಸ್ಥಳಕ್ಕೆ ಬರ್ತೀವಿ. ನೀವು ನಮಗೆ ನಾವು ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಟ್ಟರೆ ನಿಮಗೊಂದು ಬಹುಮಾನ ಕೊಡ್ತೀವಿ. ಈ ಒಂದು ಕಾರ್ಯಕ್ರಮದ ಹೆಸರು ನಿಮ್ಮಿಂದ ನಿಮಗಾಗಿ ನಿಮಗೊಂದು ಬಹುಮಾನ. ಮಾಡ್ತೀರಾ ಎಲ್ಲರೂ? ನಿಮ್ಮ ಹತ್ರನೇ ಬರ್ತೀವಿ, ನೀವು ಯಾರನ್ನೂ ವೇದಿಕೆ ಕರೆಯಲ್ಲ. ಪಾಪ ಭಾಳ ನಾಚ್ಕೊಂತೀರಾ, ನಾಚಿಕೆ ಜಾಸ್ತಿ ಇದೆ, ನಾಚಿಕೆ ಸ್ವಭಾವದವರು ನಮ್ಮ ಹುಡುಗರೆಲ್ಲ. ಪರವಾಗಿಲ್ಲ, ನಾವು ನಿಮ್ಮ ಹತ್ರನೇ ಬರ್ತೀವಿ, ಅಲ್ಲೇ ಪ್ರಶ್ನೆ ಕೇಳ್ತೀವಿ. ಇದಕ್ಕೆ ಒಂದು ಸ್ವಲ್ಪ ಸಮಯ ಅಂತ ಇರುತ್ತೆ, ಆ ಸಮಯದೊಳಗೆ ನೀವು ಉತ್ತರ ಕೊಟ್ಟರೆ ನಿಮಗೊಂದು ಬಹುಮಾನವನ್ನು ನಾವು ಕೊಡ್ತೀವಿ. ಹಾಗಾದ್ರೆ ನಾವು ಸ್ಟಾರ್ಟ್ ಮಾಡೋಣ, ಶುರು ಮಾಡೋಣ ನಮ್ಮ ಕಾರ್ಯಕ್ರಮವನ್ನು?
ಹಾ, ಶುರು ಮಾಡೋಣ.
ಎಲ್ಲರೂ ಕೋಆಪರೇಟ್ ಮಾಡ್ತೀರಾ? ಓಕೆ, ಕೇಳಿ.
ಪ್ರೇಕ್ಷಕರೇ, ನಾವೆಲ್ಲರೂ ಕನ್ನಡಿಗರು. ಕನ್ನಡ ಅಭಿಮಾನಿಗಳು ಎಷ್ಟು ಜನ ಇದ್ದೀರಿ? ಕೈ ಎತ್ತಿ ನೋಡೋಣ. ಸೂಪರ್! ಹಾಗಾದ್ರೆ ನಿಜವಾಗಿಯೂ ನಮ್ಮ ಕನ್ನಡ ಅಭಿಮಾನಿಗಳು ತುಂಬಾ ಜನ ಇದ್ದಾರೆ ಅಂತ ಗೊತ್ತಾಯ್ತು. ಹಾಗಾದ್ರೆ ನಾವು ಕೇಳುವ ಸರಳ ಪ್ರಶ್ನೆಗೆ ನಿಮ್ ಕಡೆಯಿಂದ ಉತ್ತರ ಬರುತ್ತೆ ಅಂತ ಭಾವಿಸ್ತಾ ಕಾರ್ಯಕ್ರಮವನ್ನು ಮುಂದುವರಿಸೋಣ.
ನಿಜವಾಗಿಯೂ ನಮ್ಮ ಕನ್ನಡದ ಅಭಿಮಾನಿಗಳು ತುಂಬ ಜನ ಇದ್ದೀರಾ ಅಂತ ನಮಗೆ ಅನ್ನಿಸ್ತಾ ಇದೆ. ಹಾಗಾಗಿ ನಮ್ಮೆಲ್ಲ ಕನ್ನಡದ ಅಭಿಮಾನಿಗಳು ಜೋರಾಗಿ ಒಂದ್ಸರಿ ಚಪ್ಪಾಳೆ ಬರಲಿ ಸ್ನೇಹಿತರೆ. ಸಾಲದು, ಇದು ಸಾಕಾಗ್ತಾ ಇಲ್ಲ. ನೀವು ಚಪ್ಪಾಳೆ ಹೊಡೆದ್ರೆ ನಿಜವಾಗಿಯೂ ಸ್ಟೇಜ್ ಆರೋಗ್ಬಿಡುತ್ತೆ, ಅಷ್ಟು ಜೋರಾಗಿ ಚಪ್ಪಾಳೆ ಹೊಡಿಬೇಕು. ನೀವು ಚಪ್ಪಾಳೆ ಹೊಡೆದ್ರೆ ನಮ್ಮ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿ ಬರೋದು. ಕವಿಗಳು ಒಂದು ಕಡೆ ಹೇಳ್ತಾರೆ, ಒಳ್ಳೆಯವರು ಮರಣದ ನಂತರ ಆಕಾಶದಲ್ಲಿ ನಕ್ಷತ್ರಗಳಾಗಿ ಮಿನುಗ್ತಾರಂತೆ. ಒಳ್ಳೆಯವರು ಮರಣದ ನಂತರ ಆಕಾಶದಲ್ಲಿ ನಕ್ಷತ್ರಗಳಾಗಿ ಮಿನುಗ್ತಾವಂತೆ. ಆದರೆ ಇವತ್ತು ನಾನು ಘಂಟಾಘೋಷವಾಗಿ ಹೇಳ್ತೀನಿ, ಆ ನಕ್ಷತ್ರಗಳು ಈ ಭೂಮಿಗೆ ಬಿದ್ದು ನಿಮ್ಮಂಥ ಕನ್ನಡದ ಅಭಿಮಾನಿಗಳಾಗಿದ್ದೀರಿ ಅಂತ. ಹಾಗಾಗಿ ನೀವೆಲ್ಲರೂ ಕನ್ನಡದ ಅಭಿಮಾನಿಗಳು. ಪ್ರಶ್ನೆ ಕೇಳ್ತೀವಿ, ಕನ್ನಡದಲ್ಲಿ ಉತ್ತರ ಕೊಡಿ, ನಿಮ್ಮ ಬಹುಮಾನವನ್ನು ನಿಮ್ಮದಾಗಿಸ್ಕೊಳ್ಳಿ.
ಮಹೇಶ್ ಅಂತ, 533 ಇಂದ ಸ್ಟೋರ್ ಕೆಲಸ ಮಾಡ್ತೀನಿ.
ವೆರಿ ಗುಡ್, ಜೋರಾಗಿ ಚಪ್ಪಾಳೆ ಬರಲಿ ನಮ್ಮ ಮಹೇಶ್ ಅವರಿಗೆ. ನಿಮ್ಮ ಮಾತೃಭಾಷೆ ಯಾವುದು? ನನ್ನ ಧನ್ಯವಾದಗಳಪ್ಪ. ನೀವು ತುಂಬಾ ಪಕ್ಕಾ ಕನ್ನಡಿಗ ಅಂತ ಹೇಳಿದ್ರ. ನಿಮಗೆ ಒಂದು ನಿಮಿಷದ ಕಾಲಾವಕಾಶವನ್ನ ಕೊಡ್ತೀನಿ. ಹಲೋ ಮಹೇಶ್, ಮಹೇಶ್ ತಾನೇ ನಿಮ್ಮ ಹೆಸರು?
ಹಾಂ ಸರ್, ಮಹೇಶ್.
ಮಹೇಶ್, ಇಲ್ಲಿ ನೋಡಿ, ಆಮೇಲೆ ವಿಡಿಯೋ ತೆಗಿತಾ ಇರ್ತಾರೆ ಅವ್ರು, ಕಾಣ್ತೀರಿ ಅಲ್ಲಿ. Wow, super. ನಿಮಗೆ ಕನ್ನಡದ ಅಭಿಮಾನಿ ಅಂತ ಹೇಳಿದ್ದೀರಾ, ಪಕ್ಕ ಕನ್ನಡ ಅಂತ ಹೇಳಿದ್ದೀರಾ. ಹಾಗಾಗಿ ಒಂದು ನಿಮಿಷದ ಕಾಲಾವಕಾಶ ಇರುತ್ತೆ, ನೀವು ಕನ್ನಡದಲ್ಲೇ ಮಾತಾಡಬೇಕು, ಬೇರೆ ಯಾವ ಪದಗಳನ್ನು ಉಪಯೋಗಿಸಬಾರ್ದು. ನಿಮಗೆ ವಿಷಯ
ಕನ್ನಡ ರೋಮಾಂಚನವೀ ಕನ್ನಡ.
ಗೆಳತಿಯರು ಹಾಗೂ ನನ್ನ ಸಹೋದ್ಯೋಗಿಗಳಿಗೆ ದೀರ್ಘದಂಡ ನಮಸ್ಕಾರಗಳು.
Very good, super.
Kannada ಅಂದರೆ ಕೇವಲ ಭಾಷೆ ಅಲ್ಲ, ಅದು ಭಾವನೆ. ಅದು ನನ್ನ ಪ್ರಕಾರ ನನಗೆ ಮಾತ್ರ ಭಾವನೆನೇ. ಅದು ಕೇವಲ ಭಾಷೆ ಅಂದ್ಬಿಟ್ಟು ಸುಮ್ಮನೆ ಕನ್ನಡ ಎಲ್ಲಿ ಬೇಕೋ ಅಲ್ಲಿ ಯೂಸ್ ಮಾಡೋದಲ್ಲ.
Wow, super. ನಿಲ್ಸಿ ನಿಲ್ಸಿ ನಿಲ್ಸಿ. ಪಕ್ಕ ಕನ್ನಡ ಅಭಿಮಾನಿ ಯೂಸ್ ಮಾಡ್ತಾ ಇದ್ದೀರಾ.
Okay sir, ಓಕೆ ಓಕೆ, ತಪ್ಪಾಯ್ತು, ಕ್ಷಮೆ ಇರಲಿ.
use ಅಂದ್ರೆ ಏನು ಸರ್? ವೆರಿ ಗುಡ್, ಆಯ್ತು ಮಾತಾಡಿ.
ಏನಂದ್ರೆ ಕನ್ನಡ ಅಂದ್ರೆ ತುಂಬಾ ಗೌರವ, ಪ್ರೀತಿ, ತಾಯಿಗಿಂತ ಹೆಚ್ಚು ಅನ್ನೋದು ನನ್ನ ಭಾವನೆ.
Wow, super super.
ಏನಕ್ಕೆ ಅಂದ್ರೆ ಒಂದು ಹೇಳ್ತೀನಿ ಕೇಳಿ, ಇಡೀ ಪ್ರಪಂಚದಲ್ಲಿ ಎಷ್ಟೋ ಭಾಷೆಗಳಿವೆ, ಆದರೆ ಕನ್ನಡಕ್ಕೆ ಸಿಕ್ಕಿರೋ 8 ಜ್ಞಾನಪೀಠ ಪ್ರಶಸ್ತಿ ಒಂದೇ ಒಂದು ಭಾಷೆಗೂ ಸಹ ಸಿಕ್ಕಿಲ್ಲ
Wow, very good, super.
ಸೂಪರ್, ಚಪ್ಪಾಳೆ ಆಡಿಯನ್ಸ್.
ಇವತ್ತಿನವರೆಗೂ.
ನಿಮ್ಮ ಸಮಯ ಮುಗಿದಿದೆ.
ಹಾಗೂ ಇಡೀ ಪ್ರಪಂಚದ ಎಷ್ಟೋ ರಾಜರುಗಳು ಆಳ್ವಿಕೆ ಮಾಡಿ ಹೋಗಿದ್ದಾರೆ, ಆದರೆ ನಮ್ಮ ಕನ್ನಡದಲ್ಲಿ ಮೈಸೂರು ರಾಜ್ಯ ಅಂತ ಒಂದು ಇದೆ ಸರ್. ಅದು ಯಾರು ಅಂದರೆ ನಮ್ಮ ಚಾಮರಾಜ ಒಡೆಯರು, ನಾಲ್ವಡಿ ಕೃಷ್ಣರಾಜ ಒಡೆಯರು. ಆ ಥರ ಒಂದು ದೊರೆಗಳು ನಮ್ಮ ನಾಡಿಗೆ ಸಿಕ್ಕಿರುವುದು ನಮಗೆ ಪುಣ್ಯ ಅಂದರೆ ಅದಕ್ಕೆ ಹೇಳಕ್ಕೆ ಆಗಲ್ಲ. ಯಾಕಂದರೆ ಅವರ ಕೊಡುಗೆಗಳು ನಮ್ಮ ಕರ್ನಾಟಕಕ್ಕೆ ಅಪಾರವಾಗಿದೆ ಸರ್.
ಧನ್ಯವಾದಗಳು ಮಹೇಶ್. ಮಹೇಶ್,
ಅದಕ್ಕೆ ನಮಗೆ ತುಂಬ ಹೆಮ್ಮೆ ಇದೆ ಕನ್ನಡಿಗ ಅಂತ ಹೇಳ್ಕೊಳ್ಳೋಕೆ.
ಖಂಡಿತವಾಗಿಯೂ ನಾವು ನಿಮಗೆ ಒಂದು ನಿಮಿಷ ಕೊಟ್ವಿ, ನೀವು ಭಾಷಣ ಮಾಡ್ತಾ ಇದ್ದೀರಾ. ನಿಜವಾಗ್ಲೂ ಭಾಷಣದಲ್ಲಿ ಏನಾದ್ರು ನಾವು ಸ್ಪರ್ಧೆ ಇಟ್ಟಿದ್ರೆ ಫಸ್ಟ್ ಪ್ರೈಸ್ ಬರ್ತಿತ್ತು ನಿಮಗೆ.
ತುಂಬ ತುಂಬ ಧನ್ಯವಾದಗಳು ಸರ್.
ಧನ್ಯವಾದಗಳು ನಿಮಗೆ. ತುಂಬ ಚೆನ್ನಾಗಿ ಮಾತಾಡಿದ್ದಾರೆ, ಆದರೆ ಉಪಯೋಗಿಸಬಾರ್ದು ಅಂತ ಹೇಳ್ಬೇಕಾಯ್ತು, ಆದರೆ ಯೂಸ್ ಅಂತ ಉಪಯೋಗಿಸಿದ್ರ.
ದಯವಿಟ್ಟು ಕ್ಷಮೆ ಇರಲಿ.
ಓಕೆ, ಪರವಾಗಿಲ್ಲ, ತುಂಬ ಚೆನ್ನಾಗಿ ಅವ್ರಿಗೊಂದು ಪ್ರೈಸ್ ಕೊಡಿ ಸರ್, ಭಾಳ ಚೆನ್ನಾಗಿ ಮಾತಾಡಿದ್ದಾರೆ. ವಾವ್, ತುಂಬ ಧನ್ಯವಾದಗಳು ಮಹೇಶ್ ಅವರಿಗೆ. ಈಗ ಮುಂದಿನ ಪ್ರಶ್ನೆಯನ್ನ ಯಾರಿದ್ದೀರಾ, ಯಾರು ಆನ್ಸರ್ ಮಾಡ್ತೀರಾ ಮುಂದಿನ ಪ್ರಶ್ನೆಗೆ? ಓ, ನಮ್ಮ ರವಿಕುಮಾರ್ ಅವರು ಇದ್ದಾರೆ.
ಓಕೆ
ಹಾ, ಕೊಡಿ ಸರ್, ನಿಮ್ಮ ಹೆಸರು ಹೇಳಿ ದಯವಿಟ್ಟು.
ಹಲೋ, ನನ್ನ ಹೆಸರು ರವಿಕುಮಾರ್ ಅಂತೇಳಿ, ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟಿಂದ.
ಸರ್, ನಿಮಗೆ ನಮ್ಮ ಕಡೆಯಿಂದ ಒಂದು ಪ್ರಶ್ನೆ.
ಹೇಳಿ ಮೇಡಮ್.
ಒಂದರ ಕನ್ನಡ ಮಗ್ಗಿಯನ್ನು ಹೇಳಬೇಕು. ಫಾರ್ ಎಕ್ಸಾಂಪಲ್ ಆಗಿ ಒಂದ್ ಒಂದ್ಲ ಒಂದು, ಈ ತರ ನೀವು 10ರವರೆಗೂ ಹೇಳಬೇಕು. ಆಗತ್ತಾ?
ಹಾಂ, ಆಗುತ್ತೆ, ಆಯಿತು.
ಪ್ರಯತ್ನ ಮಾಡಿ ಸರ್. ಆಡಿಯನ್ಸ್ ಚಿಯರ್ ಅಪ್ ಮಾಡಿ.
ಒಂದು
ಕಮಾನ್.
ಜೋರಾಗಿ ಜೋರಾಗಿ ಚೀರಪ್ ಮಾಡಬೇಕು. ಹಾ, ಹೇಳಿ ರವಿಕುಮಾರ್.
ಒಂದು ಒಂದ್ಲ ಒಂದು, ಒಂದೆರಡ್ಲ ಎರಡು, ಒಂದು ಮೂರ್ಲ ಮೂರು, ಒಂದು ನಾಲ್ಕಲ ನಾಲ್ಕು, ಒಂದು ಐದ್ಲ ಐದು, ಒಂದು ಆರ್ಲ ಆರು, ಒಂದು ಏಳ್ಲ ಏಳು, ಒಂದು ಎಂಟ್ಲ ಎಂಟು, ಒಂದು ಒಂಬತ್ಲ ಒಂಬತ್ತು, ಒಂದು 10.
ಎಸ್,
ವಾವ್, ಸೂಪರ್, ಜೋರಾಗಿ ತುಂಬಾ ಚೆನ್ನಾಗಿ ಹೇಳಿದ್ದಾರೆ.
ಓ
ಕನ್ನಡದ ಮಗ್ಗಿಯನ್ನ ತುಂಬಾ ನೆನಪಲ್ಲಿ ಇಟ್ಕೊಂಡು ಹೇಳಿರ್ತಕ್ಕಂಥ ರವಿಕುಮಾರ್ ಅವರಿಗೆ ಒಂದು ಬಹುಮಾನವನ್ನು ಕೊಡಿ. ನಿಮಗೆ ಧನ್ಯವಾದಗಳು. ಮುಂದಿನ ಪ್ರಶ್ನೆ ಯಾರು ಹೇಳ್ತೀರಾ? ಹೆಣ್ಮಕ್ಳಿಗೆ ಒಂದು ಅವಕಾಶ ಕೊಡೋಣ. ಜ್ಯೂಸ್ ಡಾಕ್ಯುಮೆಂಟೇಶನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇದ್ದೀರಿ. ಈಗ ನಿಮಗೆ ಕೇಳುವ ಒಂದು ಟಂಗ್ ಟ್ವಿಸ್ಟರ್ ವರ್ಡ್ ಹೇಳ್ತೀರಲ್ವಾ? ಕೆಂಪು ಕುಂಕುಮ ಕಪ್ಪು ಕುಂಕುಮ, ಇದನ್ನ 10 ಸಾರಿ ಹೇಳಿ, ಹತ್ರ ಇಟ್ಕೊಂಡು ಹೇಳಿ.
ಕೆಂಪು ಕುಂಕುಮ ಕಂಪು ಕುಂಕುಮ.
ಹೇಳಿ ಹೇಳಿ, ಅದೇ ಅದೇ ಅದೇ.
ಪ್ರಯತ್ನ ಮಾಡಿ.
ಕೆಂಪು ಕುಂಕುಮ ಕಪ್ಪು ಕುಂಕುಮ, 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 ಕೆಂಪು ಕುಂಕುಮ ಕಪ್ಪು ಕುಂಕುಮ,
Come on,
ಕಣ್ಮುಚ್ಕೊಂಡ್ಬಿಟ್ರು ಸಾಕು ಬಿಡಿ ಮೇಡಮ್, ತುಂಬಾ ಚೆನ್ನಾಗಿ ಹೇಳಿದಿರಾ.
ಕೆಂಪು ಕುಂಕುಮ
ಒಂದು ಬಹುಮಾನ ಕೊಟ್ಬಿಡಿ Sir.
super.
ನೋಡಿ, ಅವ್ರು ಎದ್ದು ನಿಂತ್ಕೊಳಕ್ಕೆ ಏನು ಹಚ್ಕೊಂತಾರೆ, ತುಂಬಾ ಚೆನ್ನಾಗಿ ಹೇಳ್ತಾರೆ. ಹೆಣ್ಮಕ್ಳು ಸ್ಟ್ರಾಂಗ್ ಆಗಿದ್ದಾರೆ.
Come on,
Red plate, black plate, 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 red plate, black plate.
Super, ಸಾಕಮ್ಮ, ತುಂಬಾ ಚೆನ್ನಾಗಿ ಹೇಳಿದ್ದೀರಾ. ಅವ್ರಿಗೊಂದು ಪ್ರೈಸ್ ಕೊಡಿ ಸರ್.
ಮರಿ ಸಂಪಂಗಪ್ಪ.
come ಅಚ್ಚಲ.
ಸಂಪಂಗಪ್ಪನ ಮರಿ ಸಂಪಂಗಪ್ಪ ಸಂಪಂಗಪ್ಪನ ಮರಿಮಗ ಮರಿ ಸಂಪಂಗಪ್ಪ.
ಸಮಾಧಾನ ಸಮಾಧಾನ ಮಾಡ್ಕೊಂಡು ನಿಧಾನ ಕೇಳಿ, ಪರವಾಗಿಲ್ಲ.
ಸಂಪಂಗಪ್ಪನ ಮಗ ಸಂಪಂಗಪ್ಪ, ಸಂಪಂಗಪ್ಪನ ಮರಿಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ.
ವೆರಿ ಗುಡ್, ತುಂಬಾ ತುಂಬಾ ಚೆನ್ನಾಗಿ ಹೇಳಿದಿರಾ.
Thank you.
ಗಾಬರಿ ಆಗ್ಬೇಡಿ. ಈಗ ಮುಂದಿನ ಪ್ರಶ್ನೆ ಯಾರು ಹೇಳ್ತೀರಿ? ನಮ್ಮ ಹೆಣ್ಮಕ್ಳಿಗೆ ಸರ್ ಕೊಡಿ ಸರ್, ನಮ್ಮ ಮೇಡಮ್. ಮೇಲೆ ಮೂರು ತಲೆ ಕರಿ ಕುರಿ ಮರಿ ಮೇಯುತ್ತಿತ್ತು.
ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿಮರಿ ಮೇಯುತ್ತಿತ್ತು.
ತಲೆ ಎಗರಿಸ್ಬಿಟ್ರಿ ನೀವು.
ಸಾರಿ.
ತರೀಕೆರೆ ಏರಿ ಮೇಲೆ, ತರೀಕೆರೆ ಕೆರೆ ಏರಿ ಮೇಲೆ ಮೂರು ತಲೆ ಕರಿ ಕುರಿ ಮರಿ ಬೇಯುತ್ತಿತ್ತು.
ತರೀಕೆರೆ ಕೆರೆ ಏರಿ ಮೇಲೆ ಮೂರು ಕರಿ ಕುರಿಮರಿ ಮೇಯುತ್ತಿತ್ತು.
ಮೂರು ತಲೆ ಕರಿ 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 ಕುರಿ ಮರಿ.
ಮೂರು ತಲೆ ಕರಿ ಕುರಿಮರಿ.
ಓಕೆ.
ಹಾ,
ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿಮರಿ ಮೇಯುತ್ತಿತ್ತು.
ಮತ್ತೆ ತಲೆ ಎಗರಿಸ್ತಾ ಇದ್ದೀರಲ್ಲ.
ಸಾಂಬಾರ್ ಖಾರ ಆದ್ರೆ ಉಪ್ಪಿಗೆ ಏನಾಗ್ತಾರೆ?
ವೆರಿ ಗುಡ್, ಸೂಪರ್ ಮೇಡಮ್, ಎಷ್ಟು ಸೂಪರ್ ಆಗಿ ಹೇಳಿದ್ರಿ ಮೇಡಮ್.
ಸೂಪರ್,
ಯಾರು ಈ ಪ್ರಶ್ನೆಗೆ ಉತ್ತರ ಹೇಳಿದ್ರ, ನೀವು ಒಬ್ಬರೇ ಹೇಳಿದ್ದು. ಧನ್ಯವಾದಗಳು ನಿಮಗೆ. ಮೊದಲನೇ ಸುತ್ತಲ್ಲೇ ಉತ್ತರವನ್ನು ಹೇಳಿದರೆ.
ಸ್ಪಾಂಟೇನಿಯಸ್ ಆಗಿ ಆನ್ಸರ್ ಕೊಟ್ಟಿದ್ದಾರೆ. Thank you.
ಈಗ ನಿನಗೊಂದು ಪ್ರಶ್ನೆ, ಬೆಳಿಗ್ಗೆಯಿಂದ ರಾತ್ರಿವರೆಗೂ ಬಡ್ಕೊಂತಾ ಇರುತ್ತೆ, ಆದರೆ ಸದ್ದು ಬರೋದಿಲ್ಲ, ಏನದು?
ನಾಲಿಗೆ.
ಅಯ್ಯೋ ಶಿವನೇ, ಎಷ್ಟು ಸೌಂಡ್ ಬರುತ್ತೋ ಮರ. ಅಯ್ಯೋ ಹೇಳಿದೆ. ಇಲ್ಲಿ ಯಾರೋ ಉತ್ತರ ಹೇಳಿದ್ರು ಕರೆಕ್ಟ್, ಕಣ್ರೆಪ್ಪೆ. ಕಣ್ರೆಪ್ಪೆ ಎಷ್ಟು ಬಡ್ಕೊಂಡ್ರು ಸೌಂಡ್ ಬರಲ್ಲ. ಸರ್ ಇಲ್ಲಿ ಬನ್ನಿ ಸರ್, ಇಲ್ಲಿ ಉತ್ತರ.
Vishnuvardhan, Shankar Nag, Ambareesh, Ravichandran, Srinath, Rajkumar.
Very good. ನಾವು ಐದು ಕೇಳಿದ್ವಿ, ನೀವು 10 ಹೇಳ್ಬಿಟ್ರಲ್ಲ.
Super
ವೆರಿ ಗುಡ್, ತುಂಬಾ ಚೆನ್ನಾಗಿ ಹೇಳಿದ್ರೆ, ಅವ್ರಿಗೊಂದು ಬಹುಮಾನವನ್ನು ಕೊಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ,
ಮುಂದೆ ಯಾರು ಎದ್ದು ನಿಂತ್ಕೊಳ್ಳಿ. ಹಲೋ,
ಮುಂದಿನ ಪ್ರಶ್ನೆ ಯಾರು? ಯಾರು?
ಚನ್ನಬಸಪ್ಪ ಉಡುಪ
ಚನ್ನಬಸಪ್ಪ ಸರ್, ನಿಮಗೆ ಕೇಳುವ ಪ್ರಶ್ನೆ, ಕನ್ನಡ ಚಲನಚಿತ್ರದ 5 ಜನ ಹಾಸ್ಯ ನಟರ ಹೆಸರನ್ನು ತಿಳಿಸಿ.
ನರಸಿಂಹರಾಜು, ಧೀರೇಂದ್ರ ಗೋಪಾಲ್, ಮುಸುರಿ ಗೋಪಾಲ್, ಕೃಷ್ಣಮೂರ್ತಿ, ಜಗ್ಗೇಶ್, ದ್ವಾರಕೇಶ್.
ಹಾ, ಅದನ್ನೇ ಹೇಳ್ತಿರಲ್ಲ, ಮುಸ್ರಿ ಗೋಪಾಲ್. ಹಾ ಹಾ, ವಾವ್, ಸೂಪರ್, ಅವ್ರಿಗೊಂದು ಬಹುಮಾನವನ್ನು ಕೊಡಿ ಸರ್. ಈಗ ಮುಂದಿನ ಪ್ರಶ್ನೆ ನಮ್ಮ ಹೆಣ್ಮಕ್ಳಿಗೆ, ಯಾರು ಹೇಳ್ತೀರಾ? ಎದ್ದು ನಿಂತ್ಕೊಳ್ಳಿ, ಹೇಳ್ದೇ ಇರೋರು.
Premaloka, Neelakantha, Neelakantha, ಏಕಾಂಗಿ,
ಹಾ, ವೆರಿ ಗುಡ್, ಜೋರಾಗಿ ಹೇಳಿ, ಮೈಕ್ ಹತ್ರ ಇಟ್ಕೊಳ್ಳಿ. ಹಾ ಹಾ, ಆಮೇಲೆ?
Malla, Ramachari.
ಹಾ, Wow, super, ಜೋರಾಗಿ ಚಪ್ಪಾಳೆಯೊಂದಿಗೆ ಅವರಿಗೆ ಬಹುಮಾನವನ್ನು ಕೊಡಿ ಸರ್. ಪ್ರೀತಿಯಿಂದ ಪ್ರಾರಂಭವಾಗುವ 5 ಗೀತೆಗಳ ಹೆಸರನ್ನು ತಿಳಿಸಿ. ಮೊದಲ ಹೆಸರಲ್ಲಿ ಪ್ರೀತಿಯಿಂದ ಬರಬೇಕು.
ಪ್ರೀತಿ ಎಂದರೇನು ಎಂದು.
ಹಾಡು ಹೇಳು ಅಂತ ಹೇಳಿಲ್ಲಪ್ಪ, ಹೆಸರು ಹೇಳು ಸಾಕು. 5 ಹಾಡುಗಳ ಹೆಸರು ಪ್ರೀತಿಯಿಂದ ಬರಬೇಕು. ಉದಾಹರಣೆಗೆ ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು, ಆ ಥರ ಗೀತೆಗಳ ಹೆಸರನ್ನ ಹೇಳು. 5 ಗೀತೆಗಳು. ನಿನ್ನ ಸಮಯ ಮುಗಿದಿದೆ, ಬೇರೆಯವ್ರಿಗೆ ಕೊಡಮ್ಮ, ಯಾರು ಹೇಳೋದಿಲ್ಲ. ನಮ್ಮ ರಮೇಶ್ ಅಣ್ಣವರು ಪ್ರೀತಿಯಿಂದ ಬರಬೇಕು ಮೊದಲ ಗೀತೆಯಲ್ಲಿ ಹೆಸರು, ಅಂತ 5 ಹಾಡುಗಳ ಹೆಸರನ್ನು ಹೇಳಿ. ಸೂಪರ್, ಹಾ, ವೆರಿ ಗುಡ್ ಸರ್, ಸೂಪರ್.
ಪ್ರೀತ್ಸೆ ಪ್ರೀತ್ಸೆ,
ಯಾರನ್ನ? 5 ಸರ್, 5 ಹೇಳಬೇಕು. ಎದ್ದು ನಿಂತ್ಕೊಂಡಿದ್ದೀರಾ, ಹೇಳಿ, ಗೊತ್ತು ನಿಮಗೆ.
ಪ್ರೀತಿಯಲ್ಲಿ ಇರೋ ಸುಖ,
ಹಾ, ಬಾ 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 ಬಾ, ಗೊತ್ತು. ಹಾ, ನೆಕ್ಸ್ಟ್.
ಪ್ರೀತಿಯ ಪಾರಿವಾಳ,
ಹಾ, ವೆರಿ ಗುಡ್. ಹಾ, ನೆಕ್ಸ್ಟ್.
ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು.
ಹೌದು, ಖಂಡಿತ.
ಓಕೆ, ನಿಮ್ಮ ಪ್ರಯತ್ನ ಚೆನ್ನಾಗಿದೆ. ಅವ್ರಿಗೂ ಹೌದು, ಕರೆಕ್ಟ್, ಸೂಪರ್ ಸರ್.
ಪ್ರೀತಿ ಯಾಕೆ ಭೂಮಿ ಮೇಲಿದೆ?
ತುಂಬ ಧನ್ಯವಾದಗಳು ನಿಮಗೆ. ಜೋರಾಗಿ ಚಪ್ಪಾಳೆ ಬರಲಿ ನಮ್ಮ ರಮೇಶ್ ಅವ್ರಿಗೆ.
Thank you.
ಈಗ ಕಡೆಯ ಪ್ರಶ್ನೆ ಯಾರು ಹೇಳ್ತೀರಿ? ಇಲ್ಲಿ ನಮ್ಮ ಹೆಣ್ಮಕ್ಳು ಹೇಳ್ತೀರಾ ಯಾರಾದರೂ? ಕಡೆಯ ಪ್ರಶ್ನೆ ಇದು ನೋಡಿ, ಬಹುಮಾನ ನಿಮ್ದಾಗಿಸ್ಕೊಳ್ಳಿ.
ನಮ್ಮ ಲಾವಣ್ಯ ಅವ್ರು ಹೇಳ್ತಾರೆ ಸರ್.
ಯಾರು?
ಲಾವಣ್ಯ ಅಕೌಂಟ್.
1 2 3, 1 to 25 ವರೆಗೂ. 1 2 3 ಹೇಳಿ ನೋಡೋಣ, ಹೆಂಗೆ ಹೇಳ್ತೀರಾ?
1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25.
Very good, super ಆಗಿ ಹೇಳಿದ್ರಿ. ಅದನ್ನು ಕನ್ನಡದಲ್ಲಿ ಹೇಳಿ.
1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25.
ನಿಮ್ಮ ಮನೇಲಿ ಯಾರೋ ಚಿಕ್ಕ ಮಕ್ಕಳಿದ್ದಾರಾ? ತುಂಬ ಚೆನ್ನಾಗಿ ಹೇಳಿದ್ರಿ. 1 to 1ರಿಂದ 25ವರೆಗೂ ಫಾಸ್ಟಾಗಿ ಹೇಳ್ಕೊಂಡು ಅದನ್ನು ರಿವರ್ಸಾಗಿ ಹೇಳ್ಕೊಂಬನ್ನಿ ಹೆಂಗೆ?
ಕನ್ನಡ, ಇಂಗ್ಲೀಷ್.
ಕನ್ನಡದಲ್ಲಿ ಹೇಳಿ.
25, 24, 23, 22, 21, 20, 19, 18, 17, 16, 15, 14, 13, 12, 11, 10, 9, 8, 7, 6, 5, 4, 3, 2, 1.
ಓಕೆ, ಧನ್ಯವಾದಗಳು. ಇದುವರೆಗೂ ಬಹುಮಾನವನ್ನು ಕೊಡಿ ಸರ್ ಅವರಿಗೆ, ಯಾಕೆಂದರೆ ಅವ್ರು Account department ಅಂತ ಅದಕ್ಕೆ ಚೆನ್ನಾಗಿ ಹೇಳ್ಬಿಟ್ರು ಅವರು.
Thank you.
Very good. ಇದುವರೆಗೂ ನಮ್ಮ ಈ ಕಾರ್ಯಕ್ರಮದಲ್ಲಿ, ಅಂದರೆ ನಿಮ್ಮಿಂದ ನಿಮಗಾಗಿ ನಿಮಗೊಂದು ಬಹುಮಾನ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಸಕ್ರಿಯವಾಗಿ ಭಾಗವಹಿಸಿದ್ದೀರಿ. ಭಾಗವಹಿಸಿ ಬಹುಮಾನವನ್ನು ಕೂಡ ನಿಮ್ಮದಾಗಿಸಿಕೊಂಡಿದ್ದೀರಿ. ನಿಮ್ಮೆಲ್ಲರಿಗೂ ಜೋರಾದ ಚಪ್ಪಾಳೆಯೊಂದಿಗೆ ನಾವು ಅಭಿನಂದಿಸ್ತಾ ಇದ್ದೀವಿ. ಜೋರಾಗಿ ಚಪ್ಪಾಳೆ ಬರಲಿ ಸ್ನೇಹಿತರೆ ಎಲ್ಲರಿಗೂ.